ರೈಲ್ವೆ ಇಲಾಖೆ ಒಂದು ರೀತಿ ಡಿಫೆನ್ಸ್ ಇದ್ದಂಗೆ. ಬಸವರಾಜ ಬೊಮ್ಮಾಯಿ ಅವರು ನಾಕಂಡ ಒಬ್ಬ ಅಪರೂಪದ ರಾಜಕಾರಣಿ. ತಂದೆಯವರ ದಾರಿಯಲ್ಲೇ ಹೋಗೋದ್ರ ಮುಖೇನ, ಜನಸಾಮಾನ್ಯರ ನೋವನ್ನು ಸ್ಪಂದಿಸೋದ್ರ ಮುಖೇನ ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅರ್ಹತೆ ಇದೆ, ಅವಕಾಶ ವಂಚಿತರಾಗಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಂಡು 20 ತಿಂಗಳಲ್ಲಿ ನನಗನ್ನಿಸ್ತದೆ ಇಡೀ ರಾಜ್ಯದಲ್ಲಿ ತನ್ನದೇ ಆದಂಥ ಕೊಡುಗೆಯನ್ನು ಕೊಡೋದ್ರ ಮುಖೇನ ತನ್ನ ಕಾರ್ಯವೈಖರಿಯನ್ನು ವಿಸ್ತಾರವಾಗಿ ಮಾಡಿದ್ದಾರೆ. ಇವತ್ತು ವಂದೇ ಭಾರತ್ ಟ್ರೈನು ಸಾಂಕೇತಿಕವಾಗಿ ಇವತ್ತು ನಾವು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಹಾವೇರಿ ನಿಲ್ದಾಣಕ್ಕೆ ಎಕ್ಸಿಲೇಟರ್ ಹಾಕಬೇಕು ಅನ್ನೋ ಸೂಚನೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ಸೂಚನೆಯನ್ನು ಪರಿಪಾಲಿಸ್ತೀವಿ ಸ್ವಾಮಿ, ತಕ್ಷಣ ಮಾಡೋದಕ್ಕೆ ಕಾರ್ಯವನ್ನು ಮಾಡ್ತೀವಿ. ಜೋರಾಗಿ ಹೊಡೀರಿ ಚಪ್ಪಾಳೆ ರೀ. ಏನ್ ಮಾಡ್ತೀರಪ್ಪ ನೀವು? ಹೇಳಿ ಹಂಗೆ. ರಾಣಿಬೆನ್ನೂರು ಗೂಡ್ ಶೆಡ್ಡನ್ನು ವಿಸ್ತರಣೆ ಮಾಡಬೇಕು ಅಂತ ಹೇಳಿದ್ದೀರಿ. ನಾನು ಇವಾಗೇನೆ ನಮ್ಮ DRM ಅವರಿಗೆ ಸೂಚನೆ ಕೊಡ್ತೀನಿ. कहाँ से आए, क्या है, कैसा होना, क्या क्या होना, सभी एक प्रपोजल मुझे भेजिए, मुझे भेजिए, अभी भेजिए. ये हमारा बसवराज बोम्मई मेरा नेता है, आप भेजिए. ಮಹೇಂದ್ರ ಅವರು ಇಲ್ಲಿ ಕುಳಿತಿದ್ದಾರೆ, ಅನೇಕ ಹಿರಿಯ ಅಧಿಕಾರಿಗಳಿದ್ದಾರೆ. ಮತ್ತೆ ಬ್ಯಾಡಗಿಗೆ ರೈಲುಗಳನ್ನು ನಿಲ್ಲಿಸಬೇಕು ಅನ್ನೋ ಸೂಚನೆಯನ್ನು ಕೊಟ್ಟಿದ್ದೀರಿ, ಪರಿಶೀಲನೆ ಮಾಡಿ ಅದು ಕೂಡ ಮಾಡ್ತೀವಿ. ಆಯ್ತಪ್ಪ, ಮಾಡ್ತೀನ ಶಿವಣ್ಣ, ನೀನು ನನ್ನ ಫ್ರೆಂಡ್ ಕಣೋ. ನಾವಿಬ್ರು ಒಟ್ಟಿಗೆ ಮಂತ್ರಿಗಳಾದವರು 94, 95ರಲ್ಲಿ.
ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ.
ಹಾಗಾಗಿ 3 ರೈಲುಗಳನ್ನು ನಾವು ನಿಲ್ಲಿಸಬೇಕು ಅಂತ ಹೇಳಿದ್ದೀರಿ. ಎಲ್ಲ ಕಡೆಯಲ್ಲೂ ಎಲ್ಲೆಲ್ಲಿ ಸಾಧ್ಯ ಇದೆ ಜುಲೈನಲ್ಲಿ ಅಧಿವೇಶನ ನಡೀತದೆ. ತಮ್ಮ ಉಪಸ್ಥಿತಿ ನಮಗೆ ಭಾರಿ ಪ್ರಮುಖವಾದದ್ದು. ಆಗ ತಾವೇನೇನು ಸೂಚನೆ ಕೊಡ್ತೀರೋ ಎಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮ ಸೋಮಣ್ಣ ನಿಮ್ಮ ಜೊತೆಯಲ್ಲಿ ಯಾವತ್ತೂ ಕೂಡ ಇರ್ತಾನೆ. ಅದಕ್ಕೆ ಯಾರು ಹೇಳ್ಬೇಕಾಗಿಲ್ಲ, ಕೇಳಬೇಕಾಗಿಲ್ಲ. ನಾನಂತೂ ರೈಲ್ವೆ ಮಂತ್ರಿಯಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಒಬ್ಬ ಅಭಿಮಾನಿಯಾಗಿ ಈ ಕೆಲಸವನ್ನು ನಾವು ಮಾಡ್ತೀವಿ. ನನಗೆ ಭಾರಿ ಆನಂದ ಆಗಿದ್ದು, ಯಾರ ನಾಯಕತ್ವದಲ್ಲಿ ನಾನು ಮಂತ್ರಿಯಾಗಿ, ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿಯಾಗಿ ಕೆಲಸ ಮಾಡಿದ್ನೋ ಅವರೇ ಇವತ್ತು ಕರೆದು ನನ್ನನ್ನು ಇಂಥದ್ದು ಮಾಡು ಅಂಥದ್ದು ಮಾಡು ಅಂತ ಹೇಳ್ತಾರೆ ಅಂದರೆ ಇದಕ್ಕಿಂತ ದೊಡ್ಡ ವಿಧಿಯ ಆಟ ಬೇರೊಂದು ಇಲ್ಲ. ನೀವೇನೇನು ಸೂಚನೆ ಕೊಡ್ತೀರೋ ಎಲ್ಲವನ್ನು ಕೂಡ ಮಾಡ್ತೀವಿ ಸರ್. ಒಂದು ಆಸೆ ಇದೆ, ರಾಷ್ಟ್ರದ ಪ್ರಧಾನಮಂತ್ರಿ ನಮ್ಮೆಲ್ಲರ ನೆಚ್ಚಿನ ನರೇಂದ್ರ ಮೋದಿಯವರು ಈ ರಾಷ್ಟ್ರದ ಅಭ್ಯುದಯದಲ್ಲಿ, ಈ ರಾಷ್ಟ್ರದ ಭವಿಷ್ಯ ಭಾರತದ ಅಭ್ಯುದಯದಲ್ಲಿ ರೈಲ್ವೆ ಒಂದು ಪ್ರಮುಖವಾದ ಸ್ಥಾನವನ್ನು ಇದೆ. ಆ ರೈಲ್ವೆ ಇಲಾಖೆಯನ್ನ ಒಂದು ರೀತಿ ದೇಶದ ಅಭ್ಯುದಯದ ಸೂಚಕ ಅನ್ನೋ ಮಾತನ್ನ ಅನೇಕ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಹೇಳ್ತಾ ಇರ್ತಾರೆ. ಏನೆಲ್ಲ ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ 10 ವರ್ಷದಲ್ಲಿ ರೈಲ್ವೆ ಇಲಾಖೆ 65 ವರ್ಷದಲ್ಲಿ ಆಗಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರಲ್ವಾ ಗುರುಗಳೇ, ನೀವೇನ ಕೂತ್ಬಿಟ್ಟಿದ್ದೀರಲ್ಲ ನೀವು ಬಂಧುಗಳಾಗಿ, ನಾನು ನೋಡ್ತಾ ಇಲ್ಲ, ಇವಾಗ ನೋಡ್ತಾ ಇದ್ದೀನಿ.
ಹಾಗಾಗಿ ಇರಲಿ ಮಾಡಿ ಏನು Karnataka ಸರ್ಕಾರಕ್ಕೆ ಹಿಂದೆ ಇದ್ದಂಥ ಸರ್ಕಾರಗಳು ವರ್ಷಕ್ಕೆ 830 ಕೋಟಿ ಕೊಡೋರು ಸರ್. ನರೇಂದ್ರ ಮೋದಿ ಅವರು ಬಂದ ಮೇಲೆ ಒಂದು ವರ್ಷಕ್ಕೆ 7,600, 7,800, 7,400 ಹೀಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಕೊಡೋದ್ರ ಮುಖೇನ ಇವತ್ತು ನಾವು ಇದನ್ನು ನೋಡ್ತಾ ಇದ್ದೀವಿ. ಸನ್ಮಾನ್ಯ ಮೋದಿ ಸಾಹೇಬ್ರು ಹೇಳ್ತಾರೆ, ಭಾರತೀಯ ರೈಲ್ವೆ ಭಾರತದ ಅಭಿವೃದ್ಧಿಯ ಇಂಜಿನ್ ಅಂತ ಹೇಳ್ತಾರೆ. ಈ ರಾಜ್ಯ, ಈ ರಾಷ್ಟ್ರ ಅಭಿವೃದ್ಧಿ ಆಗಬೇಕಾದ್ರೆ ಇದು ದೊಡ್ಡ ಒಂದು ಸಂದೇಶವನ್ನು ಕೊಡ್ತಕ್ಕಂಥದ್ದು ಅನ್ನೋ ಮಾತನ್ನ ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರ್ತಾರೆ. ಅವರ ನಾಯಕತ್ವದಲ್ಲಿ ನಾವಿವತ್ತು ಬಡ್ಜೆಟನ್ನು ಒಂದು ಮಾಡದೆ ಹೋಗಿದ್ರೆ, ಚೆನ್ನ ಪಾಟೀಲ್ರೇ, ರೈಲ್ವೆ ಬಡ್ಜೆಟನ್ನು ಮಾಮೂಲಿ ಬಡ್ಜೆಟ್ಗೆ ಸೇರಿಸದೆ ಹೋಗಿದ್ರೆ, ಮಹಾಂತೇಶ್ ಸಾಹೇಬ್ರೆ, SP ಸಾಹೇಬ್ರೆ, ನಾವೇನು ಮಾಡೋಕ್ಕಾಯ್ತಾ ಇರಲ್ಲ. ಒಬ್ಬ DRM ಹತ್ರ 5 ಲಕ್ಷ ದುಡ್ಡು ಕೂಡ ಇರ್ತಾ ಇರಲ್ಲ ವರ್ಷಕ್ಕೆ. ಅವ್ರ ಟಾಯ್ಲೆಟ್ ಕ್ಲೀನ್ ಮಾಡಿಸ್ಕೊಳ್ಳೋಕ್ಕೂ ಆಗ್ತಾ ಇದ್ದಂಥ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ರಾಷ್ಟ್ರಕ್ಕೆ, ಭಾರತೀಯರ ಸಾರ್ವಭೌಮತೆಗೆ, ಈ ದೇಶವನ್ನು ಮುಂದೆ ಉತ್ತುಂಗಕ್ಕೆ ಕೊಂಡೊಯ್ತಕ್ಕಂಥದ್ದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರೈಲ್ವೆ ಇಲಾಖೆಯ ಬಡ್ಜೆಟನ್ನು ಒಂದು ಕಡೆ ಸೇರಿಸಿ ಅದ್ರ ಜೊತೆಯಲ್ಲೇ ಮಾಡಿಸಿ ಇವತ್ತು ಸಾವಿರಾರು ಕೋಟಿ ರೂಪಾಯಿಗಳನ್ನು ಕೊಡೋದ್ರ ಮುಖೇನ ರಾಷ್ಟ್ರದ ಮೂಲೆ ಮೂಲೆಗಳಲ್ಲೂ ಕೂಡ ಕೆಲಸಗಳು ನಡೀತಾ ಇದೆ. ಬಸವರಾಜ ಬೊಮ್ಮಾಯಿ ಸಾಹೇಬ್ರು ಹೇಳಿದ್ರು, ರಾಷ್ಟ್ರದಲ್ಲಿ 104 ವಂದೇ ಭಾರತ್ ಟ್ರೈನ್ ನಡೀತಾ ಇದೆ. ವಂದೇ ಭಾರತ್ ರೈಲು ರಾಷ್ಟ್ರದಲ್ಲಿ 104 ಓಡಾಡ್ತಾ ಇದ್ರೆ Karnataka ದಲ್ಲಿ ಈಗಾಗಲೇ 10 ಟ್ರೈನ್ಗಳಾಗಿದೆ. ಇನ್ನೂ 2-3 ಟ್ರೈನ್ಗಳನ್ನು ನಾವು ಇಲ್ಲಿಗೆ ಬಿಡ್ತಾ ಇದ್ದೀವಿ, ಮೈಸೂರು ಚೆನ್ನೈ, ಮಂಗಳೂರು ತಿರುವನಂತಪುರ, ಬೆಂಗಳೂರು ಕೊಯಮತ್ತೂರು, ಮಂಗಳೂರು ಉಡಗಾವು ಮಡಗಾವು, ಬೆಂಗಳೂರು ಧಾರವಾಡ ಹೋಗ್ತಾ ಇರೋದು. ಅದ್ರ ಜೊತೆಗೆ 3 ಜಿಲ್ಲೆಗಳನ್ನು ಹೊಸದಾಗಿ ನಾವು ನಿಮ್ಮ ಇಲ್ಲಿಯ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಬಸವರಾಜ ಬೊಮ್ಮಾಯಿ ಹಾವೇರಿಯಲ್ಲೂ ಕೂಡ ನಿಲ್ತದೆ, ದಾವಣಗೆರೆಯಲ್ಲಿ ನಿಲ್ತಾ ಇತ್ತು, ಅದು ಬಿಟ್ಟರೆ ಹುಬ್ಳಿ ನಿಲ್ತಾ ಇತ್ತು. ಅದನ್ನು ತುಮಕೂರಲ್ಲಿ ನಾನು ಮಂತ್ರಿ ಆದ ತಕ್ಷಣ ನನ್ನ ಜನ ಅವ್ರ ಋಣ ತೀರ್ಸೋದಕ್ಕೋಸ್ಕರ ಅಲ್ಲೂ ಮಾಡಿದ್ದೀನಿ. ಇದು ಎಲ್ಲೆಲ್ಲಿಗೆ ಹೋಗ್ತಾ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮೈಸೂರು ಚೆನ್ನೈ, ಹುಬ್ಬಳ್ಳಿ ಪುಣೆ, ಬೆಂಗಳೂರು ಮಧುರೈ, ಯಶವಂತಪುರ ಕಾಚೇಗುಡ್ಡ, ಕಲಬುರಗಿ ಬೆಂಗಳೂರು, ಹೀಗೆ 12 ಜಿಲ್ಲೆಗಳು 14 ಜಿಲ್ಲೆಗಳನ್ನು ಸೇರ್ಪಡೆ ಆಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಾನೇ ಸ್ವತಃ ರಾಜ್ಯದ ಒಬ್ಬ ಮಂತ್ರಿಯಾಗಿ 4-5 ಕಡೆ ಜಾರ್ಖಂಡ್ಗೆ ಹೋಗಿದ್ದೀನಿ, ಛತ್ತೀಸ್ಗಢಕ್ಕೆ ಹೋಗಿದ್ದೀನಿ, ವಾರಣಾಸಿಗೆ ಹೋಗಿದ್ದೀನಿ, ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ. ವಂದೇ ಭಾರತ್ ಟ್ರೈನನ್ನು ನಾವು ಇವತ್ತು ಬೇರೆ ಬೇರೆ ಕಡೆ ಚಾಲನೆಯನ್ನು ಕೂಡ ಕೊಟ್ಟಿದ್ದೇವೆ. ಬಂಧುಗಳೇ, ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ದೇಶ ಅಭಿವೃದ್ಧಿ ಹತ್ರ ಹೋಗ್ತಾ ಇದೆ. ದೇಶದ ವ್ಯವಸ್ಥೆಗಳು ಸಾಕಷ್ಟು ಕಾರ್ಯೋನ್ಮುಖರಾಗ್ತಾ ಇದೆ. ನರೇಂದ್ರ ಮೋದಿ ಅವರ ಆಶಯ ಈ ದೇಶದ ಅಭಿವೃದ್ಧಿಯಲ್ಲಿ Karnataka ವು ಕೂಡ ಸೇರಬೇಕು. ಮಹಿಳೆಯರಿಗೋಸ್ಕರವಾಗಿ ಶುದ್ಧ ಕುಡಿಯೋ ನೀರನ್ನು ಕೊಡಬೇಕು ಅನ್ನೋ ದೂರದೃಷ್ಟಿಯ ಚಿಂತನೆ ಉಳ್ಳವರಾಗಿ ಜಲಶಕ್ತಿ ಇಲಾಖೆಯನ್ನು 2019ಕ್ಕೆ ಒಂದು ದೊಡ್ಡ ಇಲಾಖೆಯನ್ನು ಪ್ರಾರಂಭ ಮಾಡಿ 4 ಲಕ್ಷ ಕೋಟಿ ರೂಪಾಯಿಗಳನ್ನು ಕೊಡ್ತಾರೆ. 4 ಲಕ್ಷ ಕೋಟಿ ರೂಪಾಯಿಗಳನ್ನು ಕೊಟ್ಟು Karnataka ಕ್ಕೂ ಕೂಡ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರಿದ್ದಾಗ ಹಣವನ್ನು ಬಿಡುಗಡೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಸ್ವಲ್ಪ ಕುಂಠಿತವಾಗಿತ್ತು, ತೀರ್ಮಾನ ಮಾಡಿದ್ದೀವಿ. ಅದನ್ನು ಮತ್ತೆ 4 ಲಕ್ಷ ಕೋಟಿ ರೂಪಾಯಿಗಳು ಕೊಟ್ಟು 2028 ಒಳಗಡೆ ಪ್ರಾಯಶಃ ಇಡೀ ರಾಷ್ಟ್ರದಲ್ಲಿ ಒಂದೇ ಒಂದು ಗ್ರಾಮದಲ್ಲೂ ಕೂಡ ಶುದ್ಧ ಕುಡಿಯೋ ನೀರು ಇರಬಾರ್ದು ಅನ್ನುವ ದೃಷ್ಟಿಯಿಂದ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಕೆಲಸವನ್ನು Karnataka ದಲ್ಲೂ ಕೂಡ ಮಾಡ್ತಕ್ಕಂಥ, ಅದಕ್ಕೆ ಇಲ್ಲಿಯ ಸರ್ಕಾರಕ್ಕೆ ಯಾವ್ಯಾವ ರೀತಿ ಒತ್ತಡ ತರಬಹುದು ತಂದು ಆ ಕೆಲಸವನ್ನು ಕೂಡ ಮಾಡ್ತಕ್ಕಂಥ ಅದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಂದೇ ಭಾರತ್ ಟ್ರೈನು ಇವತ್ತು ನಿಲ್ತಾ ಇದೆ. ಇದರ ಈ ಸಾಧಕ ಬಾಧಕಗಳು ಎಷ್ಟು ಮಟ್ಟಿಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಏನು ರೈಲ್ವೆ ಯೋಜನೆಗಳಿವೆ, ಆ ರೈಲ್ವೆ ಯೋಜನೆಗಳ ಜೊತೆಯಲ್ಲಿ ನಾವು ಏನೇನು ಈ ಭಾಗಕ್ಕೆ ಮಾಡಿದ್ದೀವಿ ಅನ್ನೋದನ್ನು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರ ಗಮನಕ್ಕೆ ತರ್ತೀನಿ. ಪೂರ್ಣಗೊಂಡಿರುವ ಮೂಲ ಸೌಕರ್ಯಗಳ ಕಾಮಗಾರಿಗಳು, ಹುಬ್ಬಳ್ಳಿ ಜಂಕ್ಷನ್ನು ಮಾಯಕೊಂಡ ಮಾರ್ಗದ ದ್ವಿಗುಣಗೊಳಿಸುವಿಕೆ 1,674 ಕೋಟಿ ರೂಪಾಯಿಗಳನ್ನು ಮಾಡಿ ಖರ್ಚನ್ನು ಮಾಡಿ ಅದನ್ನು ಇವತ್ತು ಅಲ್ಲಿನ ಹುಬ್ಬಳ್ಳಿ ಚಿಕ್ಕಜಾಜೂರು ಡಬ್ಲಿಂಗ್ ಯೋಜನೆಯನ್ನು ಕೂಡ ಮಾಡಿದ್ದೇವೆ. ಇದನ್ನು ಪ್ರಧಾನಮಂತ್ರಿಗಳು ಇನ್ನೊಂದು 15-20 ದಿವಸದಲ್ಲೇ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಜೋರ ಚಪ್ಪಾಳೆ ಹೊಡೀರಿ. 1,674 ಕೋಟಿ. ದೇವರಗುಡ್ಡ ಕರ್ಜಗಿ ವಿಭಾಗದ ವಿದ್ಯುದೀಕರಣ ಸಾಹೇಬರು ಹೇಳಿದ್ರು, 3,100 ಕಿಲೋಮೀಟರ್ ಅಂತ ಹಿಂದೆ ಇತ್ತು ಸರ್ಕಾರದಲ್ಲಿ. ಒಂದು ವರ್ಷಕ್ಕೆ 100 ಕಿಲೋಮೀಟರ್ ಆಯ್ತಾರಲ್ಲ ಯಜಮಾನ್ರೆ. 10 ವರ್ಷದಲ್ಲಿ 3,000 ಕಿಲೋಮೀಟರ್ ದೂರವನ್ನು ಮಾಡಿದ್ದೇವೆ. ಅದು ವಿದ್ಯುದೀಕರಣದ ಜೊತೆಯಲ್ಲಿ ಡಬ್ಲಿಂಗ್ ಅನ್ನು ಕೂಡ ನಾವು ಸೇರಿಸ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಾದ ಮೇಲೆ ಹೊಳಹುಣಸೆ ದೇವರಗುಡ್ಡ ಅಲ್ಲೂ 55 ಕೋಟಿ ರೂಪಾಯಿಗಳನ್ನು ಈಗಾಗಲೇ ಪೂರ್ತಿ ಮುಗಿಸಿದ್ದೀವಿ. ಕೊಟ್ಟೂರು ಹರಿಹರ ಹರಪನಹಳ್ಳಿ ಮೂಲಕ 65 ಕಿಲೋಮೀಟರ್ ಉದ್ದದ ಹೊಸ ಮಾರ್ಗಕ್ಕೆ 4,676 ಕೋಟಿ ರೂಪಾಯಿಗಳಲ್ಲಿ ಖರ್ಚನ್ನು ಮಾಡಿ ಈಗಾಗಲೇ ಕೆಲಸವನ್ನು ಪೂರ್ಣ ಮಾಡಿದ್ದೀವಿ. ಅದನ್ನು ಕೂಡ ಪ್ರಧಾನಮಂತ್ರಿಗಳು ಇದನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಕೇವಲ 10 ವರ್ಷದಲ್ಲಿ ಆಗಿರ್ತಕ್ಕಂಥ ಯೋಜನೆಗಳು. ಬ್ಯಾಡಗಿ ರಾಣಿಬೆನ್ನೂರು, ಚಾಲಗೆರೆ ದೇವರಗುಡ್ಡ, ಕರ್ಜಗಿ ಮತ್ತು ಕುಂದಗೋಳ ರೈಲ್ವೆ ಸ್ಟೇಷನ್ ಲೆವೆಲ್ ಕ್ರಾಸಿಂಗ್ಗಳು ಎಲ್ಲೆಲ್ಲಿ ಲೆವೆಲ್ ಕ್ರಾಸಿಂಗ್ ಇದ್ದಾವೋ ಈ ದೇಶಕ್ಕೆ ಒಂದು ತಮ್ಮ ಗಮನಕ್ಕೆ ತರ್ತೀನಿ. ಇದನ್ನು ದಯಮಾಡಿ ಗಂಭೀರವಾಗಿ ನಮ್ಮ ಬುದ್ಧಿಜೀವಿ ಮಂತ್ರಿಗಳು ಹಿರಿಯರು ಆಲಿಸ್ಕೋಬೇಕು. ಒಂದು ROB RUB ಮಾಡಬೇಕಾದ್ರೆ ಲೆವೆಲ್ ಕ್ರಾಸಿಂಗ್ ಆಗ್ಬೇಕಾದ್ರೆ 10 ವರ್ಷ, 15 ವರ್ಷ, 20 ವರ್ಷ ಆಯ್ತಾ ಇತ್ತು.
ಶಿವಣ್ಣವರೇ, ನಿಮಗೂ ಗೊತ್ತಿದೆ, 50% ರಾಜ್ಯ ಸರ್ಕಾರ, 50% ಕೇಂದ್ರ ಸರ್ಕಾರ. ನಾವೇ ಸ್ವತಃವಾಗಿ ಮಂತ್ರಿ ಆದಮೇಲೆ ಮೂರನೇ ಬಾರಿಗೆ ರಾಷ್ಟ್ರದ ಪ್ರಧಾನಿಗಳಾಗಿ ನರೇಂದ್ರ ಮೋದಿಯವರು ಹೋದ್ಮೇಲೆ ನಾವೆಲ್ಲರೂ ಹೋಗಿ ವಿನಂತಿ ಮಾಡಿದ್ವಿ. ಒಂದು ತೀರ್ಮಾನವನ್ನು ಮಾಡಿದ್ರು. ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲೆಲ್ಲಿ ಲೆವೆಲ್ ಕ್ರಾಸಿಂಗ್ ಇದೆ, ರಾತ್ರಿ ವೇಳೆಯಲ್ಲಿ ಬಡವರಲ್ಲಿ ಕಾವಲಿರ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನೂರಾರು ಪ್ರಾಣ ಹೋಗ್ತದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಲೆವೆಲ್ ಕ್ರಾಸಿಂಗನ್ನು ಮುಗಿಸ್ಬೇಕು ಅಂತ ಹೇಳಿ 10 ವರ್ಷದಲ್ಲಿ 2800ಕ್ಕೂ ಮೇಲ್ಪಟ್ಟು ಲೆವೆಲ್ ಕ್ರಾಸಿಂಗನ್ನು ಪೂರ್ಣಗೊಳಿಸಿದಂಥ ಇತಿಹಾಸ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿದೆ. 50 ವರ್ಷದಲ್ಲಿ 2000 ಮಾಡಿರಲಿಲ್ಲ. ನನಗನ್ಸ್ತದೆ ಬಸವರಾಜ ಬೊಮ್ಮಾಯಿ ಸಾಹೇಬ್ರಿಗೆ, ಶಿವಣ್ಣವ್ರಿಗೆ ಇನ್ನೊಂದು ಸಾರಿ ಅಣ್ಣ ನಿನ್ಗೆ ಒಂದು ಮಾತು ಹೇಳ್ತೀನಿ. 8 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ROB ಇದೆ, ಎಲ್ಲೆಲ್ಲಿ RUB ಆಗಬೇಕು ಒಂದು ಮಾಹಿತಿಯನ್ನು ಕಳಿಸಿದ್ರೆ ನಮ್ಮ ನುರಿತ ಅಧಿಕಾರಿಯನ್ನು ನಿಮ್ಮ ಜೊತೆ ಕಳಿಸ್ಕೊಡ್ತೀನಿ. ಎಲ್ಲ ಎಸ್ಟಿಮೇಟನ್ನು ಮಾಡಿ ನನಗೆ ಕಳಿಸ್ಕೊಟ್ರೆ ನಾನು ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರ ಹತ್ರ ನಮ್ಮ ಬೋರ್ಡ್ನಲ್ಲಿ ಇಡಿಸಿ ಎಲ್ಲ ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ತಮ್ಮಲ್ಲಿ ವಿನಂತಿ ಮಾಡೋದು ಇಷ್ಟೇ, ಶಿಕಾರಿಪುರ, ಶಿವಮೊಗ್ಗ, ರಾಣಿಬೆನ್ನೂರು. ನನಗನ್ನಿಸ್ತದೆ ಬಸವರಾಜ ಬೊಮ್ಮಾಯಿ ಸಾಹೇಬರು, ನಾವು ಈಗಾಗಲೇ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಲ್ಲಿಯ ಶಿವಮೊಗ್ಗದ ಲೋಕಸಭಾ ಸದಸ್ಯರಾದ BY Raghavendra ಅವರು ಯಾವಾಗಲೂ ಕೂಡ ಒತ್ತಡವನ್ನು ಹಾಕ್ತಾ ಇರ್ತಾರೆ. ಮಹಾಂತೇಶ್ ಸಾಹೇಬ್ರೆ, ನೀವು ಸ್ವಲ್ಪ ವಿಶಾಲವಾದ ಮನೋಭಾವನೆ ಬೇಕು. ರಾಜ್ಯ ಸರ್ಕಾರ ಜಾಗವನ್ನು ನಮಗೆ ಪೂರ್ತಿ ಮಾಡಿಕೊಟ್ರೆ, ತರಲೆ ತಾಪತ್ರೆಯನ್ನು ನಮಗೆ ತೊಂದರೆ ಕಡಿಮೆ ಮಾಡಿದ್ರೆ ನಮ್ಮ ಅಧಿಕಾರಿಗಳು ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಸ್ವತಃ ನಾನೇ ಹೋಗಿದ್ದೆ ಆ ಭಾಗಕ್ಕೆ, ಏನೆಲ್ಲ ಕೆಲಸಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಆದ್ರಿಂದ ಅದನ್ನು ಕೂಡ ತಾವು ಮಾಡ್ಕೊಡ್ಬೇಕಾಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಏನು ರಾಜ್ಯದ ಇತಿಹಾಸದ ವ್ಯವಸ್ಥೆಯಲ್ಲಿ ಬೊಮ್ಮಾಯಿ ಅವರು, ಅವ್ರ ತಂದೆಯವರು ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಿ ನಮ್ಮನ್ನು ರಾಜಕೀಯಕ್ಕೆ ತಂದಂಥ ಮುತ್ಸದಿಗಳಲ್ಲಿ ಅವರು ಒಬ್ಬರು. ಈ ವಂದೇ ಭಾರತ್ ಟ್ರೈನ್ ಒಂದಂತ ಅನ್ನೋದಕ್ಕಿಂತ ಹೆಚ್ಚಾಗಿ 61, 61, 61 ಸ್ಟೇಷನ್ಗಳು 2000 ಕೋಟಿ ರೂಪಾಯಿಗಳನ್ನು ಮಾಡ್ತಾ ಇದ್ದೀವಿ. ಈ ಸಾರಿ 25, 26ಕ್ಕೆ ಮತ್ತೆ 61 ತೆಗೆದುಕೊತಾ ಇದ್ದೀವಿ ಅಣ್ಣ, ಮತ್ತೆ 61 ತೆಗೆದುಕೊತಾ ಇದ್ದೀವಿ. ಮೋದಿಯವರ ಕನಸಿನ ಯಾವುದಾದ್ರೂ ಒಂದು ಇಲಾಖೆ ಇದ್ರೆ ಅದು ಮೊದಲನೇ ಇಲಾಖೆ ರೈಲ್ವೆ ಇಲಾಖೆ, ಎರಡನೇ ಇಲಾಖೆ ಜಲಶಕ್ತಿ ಇಲಾಖೆ, ಸಾಮಾನ್ಯ ಜನರಿಗೆ ಒತ್ತನ್ನು ಕೊಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ತೀವಿ ಅನ್ನೋ ಮಾತನ್ನು ಹೇಳಿ, ಏನಿವತ್ತು ಮೊನ್ನೆ ತಾನೇ ರಾಮೇಶ್ವರದಲ್ಲಿ ರಾಷ್ಟ್ರದ ಪ್ರಧಾನಿಗಳು ಒಂದು ಪಂಬನ್ ಬ್ರಿಡ್ಜನ್ನು ಓಪನ್ ಮಾಡಿದ್ರು. ರಾಮೇಶ್ವರಕ್ಕೆ ಹೋಗ್ಬೇಕಾದ್ರೆ ಯಾವ ಕಷ್ಟ ಇತ್ತು ಅಂತ ಅರ್ಥ ಮಾಡಿಕೊಂಡ್ರು. ನೀವು ಒಂದ್ಸಾರಿ ಜಮ್ಮು ಕಾಶ್ಮೀರಕ್ಕೆ ಹೋಗಿ ಬನ್ನಿ, 30 ಕಿಲೋಮೀಟರ್ ಟನಲನ್ನು ಮಾಡಿದ್ದೀವಿ. ಆ ಟನಲಲ್ಲಿ ಕೇವಲ ASP ಅವರೇ ಬರೀ ಟ್ರೈನ್ ಹೋಗೋದಿಲ್ಲ, ಟ್ರೈನು ಹೋಯ್ತದೆ, ಬಸ್ಸು ಹೋಯ್ತದೆ, ಸ್ಕೂಟ್ರು ಹೋಯ್ತದೆ, ಆಟೋ ರಿಕ್ಷಾನು ಹೋಯ್ತದೆ, ಸೈಕಲ್ಲು ಹೋಯ್ತದೆ. ಈ ರೀತಿಯಾದ ವಿನೂತನ ಯೋಜನೆಯನ್ನ ವಿಶ್ವಕ್ಕೆ ಪರಿಚಯ ಮಾಡೋದ್ರ ಜೊತೆಯಲ್ಲಿ ಭಾರತೀಯರ ಏಕತೆಯನ್ನ ಕಾಪಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ದೂರದೃಷ್ಟಿಯ ಚಿಂತನೆಗೆ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗಿದೆ. ಇದಕ್ಕೆ ಒತ್ತನ್ನು ಕೊಟ್ಟಂಥವರು ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು. ಬಂಧುಗಳೇ, 2,65,000 ಕೋಟಿ ರೂಪಾಯಿ ನಮ್ಮ ಬಡ್ಜೆಟ್, ರೈಲ್ವೆ ಬಡ್ಜೆಟು Karnataka ಸರ್ಕಾರದ ಬಡ್ಜೆಟ್ ಆಗ್ತಾ ಇದೆ. ಬರೀ 2,65,000 ಕೋಟಿ ರೂಪಾಯಿಗಳ ಜೊತೆಯಲ್ಲಿ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ನೀಡ್ತಾ ಇರ್ತಕ್ಕಂಥ ಸಹಕಾರ, ಅವರ ಮಾರ್ಗದರ್ಶನ, ಅವರ ಒಂದು ದೂರದೃಷ್ಟಿಯನ್ನು ನಾವೆಲ್ಲರೂ ಕೂಡ ಬಲ್ಲವರಾಗಿದ್ದೇವೆ. ಇವತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರು ಸಾಕಷ್ಟು ಕೆಲಸಗಳನ್ನು ನೀವು ಮಾಡಬೇಕು ಅನ್ನೋ ಸೂಚನೆಯನ್ನು ಕೊಟ್ಟಿದ್ದಾರೆ. ನಾನು ಬಂದ ಮೇಲೆ ಹತ್ತಾರು ರೈಲುಗಳನ್ನು ನಿಲ್ಲಿಸಿದ್ದೀವಿ. ನಾಳೆ ಮಂಗಳೂರಿಗೆ ಹೋಗ್ತಾ ಇದ್ದೀನಿ. ನನ್ನ ಆರಾಧ್ಯ ದೈವ, ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಇಡೀ ವಿಶ್ವದ ಭೂಪಟದಲ್ಲಿ ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲ ವರ್ಗದವರಿಗೂ ಕೂಡ ವಿದ್ಯಾದಾನವನ್ನು ಮಾಡುವುದರ ಮುಖೇನ ಮುಖ್ಯವಾಹಿನಿಗೆ ತಂದಂಥವರು. ಅಂಥವರ ಹೆಸರಿನಲ್ಲಿ ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳಾದಾಗ ಅವರ ಹೆಸರಿನಲ್ಲಿ ದಾಸೋಹದ ದಿನವನ್ನು ಮಾಡಬೇಕು ಅನ್ನುವ ಸೂಚನೆಯನ್ನು ಅವತ್ತಿನ ಸರ್ಕಾರ ಮಾಡ್ತು. ಇವತ್ತು ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನು ಇವತ್ತಿನ ಸಿದ್ದರಾಮಯ್ಯನವರ ಸರ್ಕಾರ ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಾನು ಮಂತ್ರಿ ಆದ ಮೇಲೆ ಅಲ್ಲೊಂದು ರೈಲ್ವೆ ಸ್ಟೇಷನ್ ಇತ್ತು, ಇದೇ ರೀತಿ ಹೋಗಿ ನೋಡಿದೆ. ಅಲ್ಲಿ ಯಾರೋ ಒಬ್ಬ ಈ ಕಲ್ಲಂಗಡಿ ಅಂಗಡಿ ಇಟ್ಕೊಂಡಿದ್ದ, ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡಿದ್ದ. ಮಾಂತೇಶ್ ಅವರೇ, ಅಣ್ಣೋ ಈ ರೈಲ್ವೆ ಸ್ಟೇಷನ್ಗೆ ಗುರುಗಳ ಹೆಸರು ಇಟ್ಬಿಡೋಣ ಅಂತ ಅಂದ. ನಾನು ಕುಮಾರ್ ಅವರೇ, ಗುರುಗಳು ಅಂತ ನಂಗೆ ಗೊತ್ತಾಗ್ಲಿಲ್ಲ, ಏನು ಗುರುಗಳ ಹೆಸರು ಇಡ್ಬೇಕು ಹೇಳ ಅಂದರೆ ಸಿದ್ಧಗಂಗಾ ಸ್ವಾಮಿಗಳ ಹೆಸರು ಇಡಿ ಅಂದ್ರು. ತಕ್ಷಣವೇ ಬರೆದು ಹೋಮ್ ಮಿನಿಸ್ಟ್ರು ನಮ್ಮ ನೇತಾರರಾದ ಸನ್ಮಾನ್ಯ ಅಮಿತ್ ಶಾಜಿ ಕೊಟ್ಟೆ. ಕೊಟ್ಟ ತಕ್ಷಣವೇ ಅವರು ರಾಜ್ಯ ಸರ್ಕಾರಕ್ಕೆ ಬರೆದು, ರಾಜ್ಯ ಸರ್ಕಾರ 6 ತಿಂಗಳು ಹಂಗೆ ಇಟ್ಕೊಂಡು ನಾನು ಸಾಕಷ್ಟು ಸಾರಿ ಜಗಳ ಮಾಡಿದ ಮೇಲೆ ಮೊನ್ನೆ ಇಟ್ಕೊಂಡು ಅದನ್ನು ಅಪ್ರೂವ್ ಮಾಡಿ ಎಲ್ಲ ಒಂದು ಕಡೆ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ಇನ್ನೊಂದು 15-20 ದಿವಸದಲ್ಲೇ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಮಾರ್ಗದರ್ಶನದಲ್ಲಿ ಸಿದ್ಧಗಂಗೆಯ ಒಂದು ರೈಲ್ವೆ ಸ್ಟೇಷನ್ಗೆ ಶಿವಕುಮಾರ ಮಹಾಸ್ವಾಮಿಗಳ ಹೆಸರನ್ನು ಇಡ್ತಕ್ಕಂಥದಕ್ಕೆ 100 ಕೋಟಿ ರೂಪಾಯಿಗಳನ್ನು ನಾವು ಖರ್ಚು ಮಾಡ್ತಾ ಇದ್ದೀವಿ ರೈಲ್ವೆ ಇಲಾಖೆಯವರು. ಕೇವಲ ಅದೊಂದೇ ಅಲ್ಲ, ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ 1300 ಕೋಟಿ ರೂಪಾಯಿ ಖರ್ಚು ಮಾಡಿ ಆಧುನೀಕರಣ ಮಾಡ್ತಾ ಇದ್ದೀವಿ. ಸಂಜಯ್ ಪಾಟೀಲು, ನಿಮ್ಮ ಬೆಳಗಾವಿನಲ್ಲೂ ಕೂಡ ನಾವು ಕಾರ್ಯಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಏನು ಇವತ್ತು ವಂದೇ ಭಾರತ್ ಟ್ರೈನ್ ಬರ್ತಾ ಇದೆ, ಇದರ ಬೇಡಿಕೆಯನ್ನ ಎಷ್ಟು ಮಟ್ಟಿಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ, ಯಾವ ರೀತಿ ಇದು ನಡ್ಕೋಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ, ರೈಲ್ವೆ ಈ ದೇಶದ ಅಭಿವೃದ್ಧಿಯ ಇಂಜಿನ್ ಅನ್ನೋದನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳು ಏನು ಹೇಳ್ತಾ ಇದ್ದಾರೆ, ಅದ್ರ ಜೊತೆಯಲ್ಲಿ ನಾವು 40.